ಪೊಲೀಸ್ ಅವ್ರಿಗೆ ಅವರ ಅಣ್ಣನಾದ ವೀರಭದ್ರಪ್ಪನವರು ಒಂದು ಲೆಟರ್ ಬರೆದಿದ್ದಾರೆ. ಆ ಲೆಟ್ರಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತಾನೆ, ಇದು ನಮ್ಮ ತಮ್ಮನದು ಆತ್ಮಹತ್ಯೆ ಇದು ಅಂತ ಅವರೇ ಒಂದು ಲೆಟರ್ ಬರೆದಿದ್ದಾರೆ. ಹನ್ನೆರಡನೇ ತಾರೀಕು ಬರೆದಿರೋ ಲೆಟರ್ ಕೋರ್ಟ್ ಮುಂದೆ ಇದೆ. ಅದು ಯಲ್ಲಲಿಂಗನ ಮರಣದಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮನಗಂಡು ಇವತ್ತು ಅವ್ರಿಗೆ ನಿರಪ ನಿರಪರಾಧಿಗಳು ಅಂತ ಅವ್ರನ್ನ ತೀರ್ಮಾನ ಮಾಡಿ ಬಿಡುಗಡೆ ಮಾಡಿದ್ದೆ. ಡಿ ಜಿ ಎನ್ ಡಿ ಮತ್ತೆ I G P ರವರೇ ಈ ಪ್ರಕರಣದಲ್ಲಿ ಹನುಮೇಶ್ ನಾಯಕರವರ ಪಾತ್ರ ಏನೂ ಇಲ್ಲ ಅಂತ ಅವ್ರಿಗೆ ಒಂದು ನಿರ್ದೇಶನ ಇದ್ರೂ ಸಹಿತ ಅವರೇ ಇದನ್ನ ಒಂದು ಆರ್ಡರ್ ಮಾಡಿದ್ದಾರೆ. ಏನು ಯಲ್ಲಲಿಂಗನ ಕೊಲೆ ಪ್ರಕರಣ ತೀರ್ಪಿತ್ತು ಇವತ್ತು, ಪೊಲೀಸ್ನವ್ರು ಏನು ಚಾರ್ಜ್ ಶೀಟ್ ಹಾಕಿದ್ರು ಇವತ್ತು, ಹನುಮೇಶ್ ನಾಯಕ್ ಮತ್ತೆ ಅವರ ಸಂಗಡಿಗರ ಮೇಲೆ ಏನು ಈ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು ರಾಜಕೀಯ ಷಡ್ಯಂತ್ರದಿಂದ ಇವ್ರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ಅವ್ರಿಗೆ ತೊಂದರೆ ಆಗಬೇಕು, ಅವ್ರ ಫ್ಯಾಮಿಲಿಗೆ ಒಂದು ತೊಂದರೆ ಆಗಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದರು. ಇವತ್ತು ನ್ಯಾಯಾಲಯದ ಸುದೀರ್ಘ ವಿಚಾರಣೆ ನಡೆದು ಇವತ್ತು ನ್ಯಾಯಾಲಯ ಅವ್ರಿಗೆ ನಿರಪರಾಧಿ ಅಂತ ಇವತ್ತು ಅವ್ರಿಗೆ ತೀರ್ಮಾನನ ಮಾಡಿದೆ. ಇವತ್ತು ಅವ್ರದ್ದು ಪ್ರಕರಣದಲ್ಲಿ ಅವರ ಪಾತ್ರ ಇದರಲ್ಲಿ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಇವತ್ತು ನ್ಯಾಯಾಲಯ ಇವತ್ತು ಅವರಿಗೆ ನಿರಪರಾಧಿ ಅಂತ ಇವತ್ತು ಜಡ್ಜ್ಮೆಂಟ್ ನೀಡಿದೆ. ಅವರಿಗೆ ಒಂಬತ್ತು ಜನ ಏನು ಈ ಕೇಸ್ನಲ್ಲಿ ಟೋಟಲ್ ಆಗಿ ಒಂಬತ್ತು ಜನ ಆರೋಪಿತರು ಈ ಕೇಸ್ನಲ್ಲಿ ಇದ್ರು.
ಎಲ್ಲ ಒಂಬತ್ತು ಜನ ಆರೋಪಿಗಳು ಈಗ ನಿರೂಪಣೆ.
ಒಂಬತ್ತು ಜನ ಈ ಕೊಲೆನ ಮಾಡಿದ್ದಾರೆ ಅಂತ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿದ್ರು. ಆ ಚಾರ್ಜ್ ಶೀಟಲ್ಲಿ ಎಪ್ಪತ್ತಾರು ಜನ ಸಾಕ್ಷಿದಾರನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿತ್ತು. ಆ ಎಪ್ಪತ್ತಾರು ಜನದಲ್ಲಿ ಐವತ್ತು ಜನ ಸಾಕ್ಷಿದಾರರುಗಳು ಅಭಿಯೋಜನೆ ಪರವಾಗಿ ಸಾಕ್ಷಿ ನುಡಿದಿಲ್ಲ ಅನ್ನೋ ಕಾರಣದಿಂದ ಇವರ ಪಾತ್ರದಲ್ಲಿ ಈ ಒಂಬತ್ತು ಜನರ ಪಾತ್ರ ಯಲ್ಲಲಿಂಗನನ್ನ ಮರಣದಲ್ಲಿ ಯಲ್ಲಲಿಂಗನ ಮರಣದಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮನಗಂಡು ಇವತ್ತು ಅವ್ರಿಗೆ ನಿರಪ ನಿರಪರಾಧಿಗಳು ಅಂತ ಅವ್ರನ್ನ ತೀರ್ಮಾನ ಮಾಡಿ ಬಿಡುಗಡೆ ಮಾಡಿದ್ದೆ ಒಂದು. ಆಮೇಲೆ ನ್ಯಾಯಾಲಯ ಮನಗಂಡಿರೋ ವಿಚಾರ ಏನಂದ್ರೆ, ಯಲ್ಲಲಿಂಗಂದಿದು ರೈಲ್ವೆ ಆತ್ಮಹತ್ಯೆ ಅಂತ ಇವತ್ತು ನ್ಯಾಯಾಲಯ ತೀರ್ಮಾನ ಮಾಡಿದೆ. ಇದು ಯಾವುದೇ ರೀತಿ ಕೊಲೆ ಅಲ್ಲ, ಇದು ಯಲ್ಲಲಿಂಗನೇ ಸ್ವತಃ ಆತ್ಮಹತ್ಯೆ ಮಾಡಿಕೊಂಡಿರೋ ವಿಚಾರನ ಅವರ ತ ಅಣ್ಣನಾದಂಥ ವೀರಭದ್ರಪ್ಪನವರು ಕೋರ್ಟ್ನಲ್ಲಿ ಬಂದು ಸಾಕ್ಷಿ ನುಡಿದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟ್ರು ಏನು ಪೋಸ್ಟ್ ಮಾರ್ಟಮ್ ವರದಿ ಕೊಟ್ಟಿದ್ರು, ಆ ಪೋಸ್ಟ್ ಮಾರ್ಟಮ್ ವರದಿಯಲ್ಲೂ ಸಹ ಇದು ರೈಲ್ವೆ ಇಂಜುರಿಯಿಂದ ಆಗಿರೋಂಥ ಆತ್ಮಹತ್ಯೆ ಇದು ಅಂತ ಅವರ ವರದಿಯಲ್ಲೂ ಸಹ ಇರೋದ್ರಿಂದ ಇವತ್ತು ನ್ಯಾಯಾಲಯ ಅದನ್ನು ಮನಗಂಡು ಇವತ್ತು ಇಷ್ಟು ಜನ ಆರೋಪಿತರು, ಒಂಬತ್ತು ಜನ ಆರೋಪಿತರನ್ನು ಸಹ ನ್ಯಾಯಾಲಯದಿಂದ ಇವತ್ತು ಬಿಡುಗಡೆ ಮಾಡಿ ಅವರನ್ನು ನಿರ್ದೋಷಿಗಳು ಅಂತ ಅವ್ರನ್ನ ಬಿಡುಗಡೆ ಮಾಡಿದೆ. ನ್ಯಾಯಾಲಯ ನ್ಯಾಯದ ಮೇಲೆ ನಂಬಿಕೆ ಇದ್ದಂಥ ಆರೋಪಿತರು ಅವರು ಸಹ ಸುದೀರ್ಘ ಹತ್ತು ವರ್ಷಗಳ ಕಾಲ ಈ ಏನು ರಾಜಕೀಯ ಷಡ್ಯಂತ್ರದಲ್ಲಿ ಡಿ ಜಿ ಎನ್ ಡಿ ಮತ್ತು I G P ರವರೇ ಈ ಪ್ರಕರಣದಲ್ಲಿ ಹನುಮೇಶ್ ನಾಯಕರವರ ಪಾತ್ರ ಏನೂ ಇಲ್ಲ ಅಂತ ಅವರಿಗೆ ಒಂದು ನಿರ್ದೇಶನ ಇದ್ರೂ ಸಹಿತ ಅವರೇ ಇದನ್ನು ಒಂದು ಆರ್ಡರ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ D G and I G P ಅವ್ರದ್ದು ಒಂದು ಆದೇಶ ಇದೆ. ಆ ಆದೇಶ ಏನು ಅಂದರೆ, ಹನುಮೇಶ್ ನಾಯಕ್ ಅವರ ಪಾತ್ರ ಈ ಪ್ರಕರಣದಲ್ಲಿ ಇಲ್ಲ ಅಂತ ಅವರ ಆದೇಶ ಇದ್ರೂ ಸಹಿತ ರಾಜಕೀಯ ಪ್ರತಿಪಕ್ಷಗಳು ಮತ್ತು ಇವರೆಲ್ಲರ ಒತ್ತಡದಿಂದ ಈ ಪ್ರಕರಣ ಸಿ I ಡಿಗೆ ವರ್ಗಾವಣೆಯಾಗಿ ಸಿ I D ಅವರು ತನಿಖೆ ಮಾಡಿ ಹನುಮೇಶ್ ನಾಯಕ್ ಅವರ D G and I G P ಅವರ ಆದೇಶ ಬಂದು ಹದಿನೇಳನೇ ತಾರೀಕು ಹದಿನೇಳು ಒಂದು ಎರಡು ಸಾವಿರದ ಹದಿನೈದಕ್ಕೆ ಆದೇಶ ಆಗ್ತದೆ.
ತಕ್ಷಣವೇ ಇಪ್ಪತ್ತನೇ ತಾರೀಕು ಜಗದೀಶ್, ಈ ಕೇಸಿನ ತನಿಖಾಧಿಕಾರಿ ಅಂತ D Y S P Jagadish ಅವರು, ಸಿ I D Jagadish ಅವರು ತನಿಖೆ ವಹಿಸ್ಕೊಂತಾರೆ. ಇಪ್ಪತ್ತೊಂದನೇ ತಾರೀಕು ಏಕಾಏಕಿ ಕೊಪ್ಪಳಕ್ಕೆ ಬಂದು ಯಾವುದೇ ಇವ್ರ ಬಗ್ಗೆ ಸಾಕ್ಷ್ಯಾಧಾರ ಲಭ್ಯ ಇಲ್ಲಾಂದ್ರೂ ಸಹಿತ ಹನುಮೇಶ್ ನಾಯಕ್ ಅವರ ಬಂಧನ ಮಾಡಿ ಮೂರು ವರ್ಷಗಳ ಕಾಲ ಅವ್ರನ್ನ ನ್ಯಾಯಾಂಗ ಬಂಧನದಲ್ಲಿಟ್ಟು ಇವತ್ತು ಅವ್ರ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ, ಇದೆಲ್ಲದಕ್ಕೂ ಮೇನ್ ಕಾರಣ ಬಂದು ರಾಜಕೀಯ ಒತ್ತಡದಿಂದ ಇವ್ರನ್ನ ಮುಗಿಸ್ಲೇಬೇಕು ರಾಜಕೀಯದಿಂದ ಅಂತೇಳಿ ಒಂದು. ಆಮೇಲೆ ಆಗಿನ ಕಾಲದಲ್ಲಿ ಸಚಿವರಾಗಿದ್ದ ಶಿವರಾಜ್ ತಂಗಡಗಿ ಅವ್ರನ್ನ ರಾಜೀನಾಮೆ ಪಡಿಬೇಕು, ಅವರ ಹೆಸರಿಗೊಂದು ಚ್ಯುತಿ ತರಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಪ್ರಕರಣ ಮಾಡಿದ್ರು.
ಅಲ್ಲ ಸರ್, ಈಗ ಏನಾದರೂ ಷರತ್ತುಗಳನ್ನು ಹಾಕಿದಾರಾ ಅಥವಾ ಏನು?
ಸರ್ ಸರ್ ಏನ್ ಸರ್ ಈಗ ಬಿಡುಗಡೆಗೆ
ಷರತ್ ಇವಾಗ ಕೇಸೇ ಕ್ಲೋಸ್ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ, ಯಾವುದೇ ರೀತಿ ಷರತ್ತು ಏನು ಹಾಕಿದ್ದಿಲ್ಲ. ಯಾಕಂದ್ರೆ ನಿಮಗೆ ಜಾಮೀನು ಕೊಡ್ಬೇಕಾದ್ರೆ ಷರತ್ತುಗಳನ್ನ ವಿಧಿಸ್ತಾರೆ. ಇದು ಕೇಸೇ ಕ್ಲೋಸ್ ಆಗಿರೋದ್ರಿಂದ ಕೇಸೇ ಕ್ಲೋಸ್ ಆಗಿರೋದ್ರಿಂದ ಇವರೆಲ್ಲ ನಿರಪರಾಧಿಗಳು, ಇದು ಯಾವುದೇ ರೀತಿ ಪ್ರಕರಣದಲ್ಲಿ ಇವ್ರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮುಕ್ತವಾಗಿ ಇವತ್ತು ಹೇಳಿದೆ.
ಕ್ಲೋಸ್ ಕ್ಲೋಸ್ ಆಯ್ತು ಸರ್ ಈಗ. ಸರ್, ಈ ಪ್ರಕರಣಕ್ಕೆ
ಅದರಿಂದ ಬಿಡುಗಡೆ ಮಾಡಿದ್ದಾರೆ.
ಆತ್ಮಹತ್ಯೆ ಆಗಿರ್ತಕ್ಕ ಅಂದ್ರೆ ಇದು ಆತ್ಮಹತ್ಯೆ ಅಂತ ಹೇಳ್ತೀರಾ ಸರ್?
ಆತ್ಮಹತ್ಯೆ ಅಂತಾನೆ ಏನು ಸರ್?
ಆತ್ಮಹತ್ಯೆ ಆಗಂತೆ ಪ್ರೂವ್ ಆಯ್ತು ಸರ್ ಕೊನೆಗೆ ಇದು ಆತ್ಮ
ಏನು
ಕೊನೆಗೆ ಇವಾಗ ಜಡ್ಜ್ಮೆಂಟ್ ಅಲ್ಲಿ ಸಾಹೇಬ್ರು ಹೇಳಿದೇನಂದ್ರೆ, ಅವರ ತಮ್ಮನ ಅಣ್ಣನಾದಂಥ ವೀರಭದ್ರಪ್ಪನವರು ಒಂದು ಲೆಟರ್ ಬರೆದಿದ್ದಾರೆ ಹನ್ನೆರಡು ಒಂದು ಎರಡ್ ಸಾವಿರದ ಹದಿನೈದಕ್ಕೆ. ಪೊಲೀಸ್ ಅವ್ರಿಗೆ ಅವರ ಅಣ್ಣನಾದ ವೀರಭದ್ರಪ್ಪನವರು ಒಂದು ಲೆಟರ್ ಬರೆದಿದ್ದಾರೆ. ಆ ಲೆಟರ್ ಅಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತಾನೆ, ಇದು ನಮ್ಮ ತಮ್ಮನದು ಆತ್ಮಹತ್ಯೆ ಇದು ಅಂತ ಅವರೇ ಒಂದು ಲೆಟರ್ ಬರೆದಿದ್ದಾರೆ. ಹನ್ನೆರಡನೇ ತಾರೀಕು ಬರೆದಿರೋ ಲೆಟರ್ ಕೋರ್ಟ್ ಮುಂದೆ ಇದೆ, ಅದು ದಾಖಲಾತಿ ಇದೆ, ಅದನ್ನ ಕೋರ್ಟ್ ಗಣನೆ ತಗೊಂಡಿದೆ. ಆಮೇಲೆ ಡಾಕ್ಟರ್ ಏನು ಪೋಸ್ಟ್ ಮಾರ್ಟಮ್ ವರದಿ ರಿಪೋರ್ಟ್ ಮಾಡಿದ್ರು, ಅವನು ಪೋಸ್ಟ್ ಮಾರ್ಟಮ್ ಕಂಡಕ್ಟ್ ಮಾಡಿದ್ರು ಎಲ್ಲ ಲಿಂಗೊಂದು. ಆ ವರದಿಲೂ ಸಹ ಡಾಕ್ಟರ್ ಏನು ಹೇಳ್ತಾರೆ, ಇಂಜುರಿ ಅವನ ಮೇಲಿರುವಂಥ ಗಾಯಗಳು ಇದು ರೈಲ್ವೆಯಿಂದ ಆಗಿರೋ ಇಂಜುರಿ ಅಂತ ಅಭಿಪ್ರಾಯ ಡಾಕ್ಟರ್ ಪಟ್ಟಿದ್ದಾರೆ. ಅದನ್ನ ಕೋರ್ಟ್ ಗಣನೆಗೆ ತಗೊಂಡು ಇವತ್ತಿನ ದಿವಸ ಏನಾಗಿದೆ, ಅದು ಆತ್ಮಹತ್ಯೆ ಅಂತ ಕೋರ್ಟು ಕನ್ಕ್ಲೂಷನ್ ಬಂದಿದೆ. ಅದು ಅಂತಿಮ ಅಭಿಪ್ರಾಯ ಕೋರ್ಟ್ ಕೋರ್ಟು ಪಟ್ಟಿದೆ ಇವತ್ತು ಒಂದು. ಆಮೇಲೆ ಇನ್ನೊಂದು ಏನು ಪ ಫಸ್ಟ್ ಈ ಕೇಸ್ನಲ್ಲಿ ಯು ಡಿ ಆರ್ ಏನಾಗಿತ್ತು, ಅವನು ಆತ್ಮಹತ್ಯೆ ಮಾಡಿಕೊಂಡು ರೈಲ್ವೆ ಇಲಾಖೆಯಲ್ಲಿ ಒಂದು ಯು ಡಿ ಆರ್ ಮಾಡಿದ್ರು, ರೈಲ್ವೆ ಪೊಲೀಸರು ಯು ಡಿ ಆರ್ ಮಾಡಿದ್ರು. ತದನಂತರ ಒಂದು ತಿಂಗಳು ತರುವಾಯ ಏನಿದು ಆಪೋಸಿಷನ್ ಪಾರ್ಟಿಯವರೆಲ್ಲ ಸೇರಿಕೊಂಡು ಮಂಜುಳಾ ಅನ್ನೋ ಒಂದು ಸಾಕ್ಷಿನ ತಗೊಂಬಂದು ಅವರ ಕಡೆಯಿಂದ ಒಂದು ದೂರನ್ನ ಕೊಡಿಸ್ತಾರೆ. ಇಲ್ಲಿ ಆತ್ಮಹತ್ಯೆ ಅಲ್ಲ, ಒಂದು ತಿಂಗಳ ನಂತರ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಪ್ರಕರಣ ಅಂತ ಹದಿನೆಂಟು ಒಂದು ಎರಡು ಸಾವಿರದ ಹದಿನೈದಕ್ಕೆ ಇದನ್ನ ಹದಿನೆಂಟು ಎರಡು ಎರಡು ಸಾವಿರದ ಹದಿನೈದಕ್ಕೆ ಕೊಲೆ ಪ್ರಕರಣ ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿಸ್ತಾರೆ ಕೊಪ್ಪಳ ಟೌನಲ್ಲಿ. ಅದ್ರ ಮೇಲೆ ತನಿಖೆ ನಡೆಯುತ್ತೆ, ಅದಾದ್ಮೇಲೆ ಸಿ ಐ ಡಿಗೆ ವರ್ಗಾವಣೆ ಆಗುತ್ತೆ. ಇದೆಲ್ಲ ರಾಜಕೀಯ ಒತ್ತಡದಿಂದ ಆಗಿರೋ ವಿಚಾರ. ಇವರೆಲ್ಲ ನಿರಪರಾಧಿಗಳು ಅಂತ ಕೋರ್ಟ್ ಗಣನೆ ತಗೊಂಡು ನ್ಯಾಯದ ಮೇಲೆ ಇದ್ದಂಥ ನಂಬಿಕೆ ಇನ್ನೂ ಹೆಚ್ಚಾಗಿದೆ. ಅದರಿಂದ ಆರೋಪಿಗಳನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ.
ಬಹಳ ದೇವ್ರ ಮೇಲೆ ಭಕ್ತಿ ಇಟ್ಟಿದ್ರಿ, ತಿರುಪತಿ ಧರ್ಮಸ್ಥಳ ಸಾಕಷ್ಟು ಅಡ್ಡಾಡಿದ್ರಿ ಫ್ಯಾಮಿಲಿ ಎಲ್ಲ. ಆ ದೇವರು ನಿಮ್ಗೆ ಈಗ ಹೇಳಿ.
ಕೈ ಹಿಡಿದ್ರಂತೆ ಸರ್, ದೇವ್ರ ಕೈ ಹಿಡ್ದಾನ. ಒಟ್ಟು ನ್ಯಾಯಕ್ಕೆ ದೇವ್ರ ಮೇಲೆ ಹಾಕಿದ್ದೀವಿ ಭಾರ ನಾವು.
ಸರ್, ಈಗ ನಾವು
ಹ್ಞೂ ಸರ್.
ನ್ಯಾಯಾಂಗದ ಮೇಲಿದ್ದಂತ ನಂಬಿಕೆ ಇನ್ನೂ ಹೆಚ್ಚಾಗಿದೆ ಇವತ್ತಿಗೆ. ಯಾಕಂದ್ರೆ ಸುಳ್ಳು ಪ್ರಕರಣ ಇವತ್ತು ನ್ಯಾಯಾಲಯದ ಗಣನೆ ತಗೊಂಡು ಇವತ್ತು ಅವ್ರನ್ನ ನಿರ್ದೋಷಿ ಅಂತ ಬಿಡುಗಡೆ ಮಾಡೋದ್ರಿಂದ ನ್ಯಾಯಾಂಗದ ಮೇಲೆ ಇನ್ನು ಹೆಚ್ಚಿನ ನಂಬಿಕೆ ನಮ್ಗೆ ಇವತ್ತಿನ ದಿನ ಸಮಾಜದಲ್ಲಿ ಉಳಿಯೋಕೆ ಇದೆ ದೊಡ್ಡ ಉತ್ತಮ ನಿದರ್ಶನ.
ಸರ್, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳ ಕಾಲ ನಾವೇನು ರಾಜಕೀಯದಲ್ಲಿದ್ದೀವಿ, ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಅಣ್ಣನವರ ಕೈಯಲ್ಲಿ ಎಂಟು ಹತ್ತು ಜನ ಸ್ಮಶಾನದಾಗಿರ್ತಕ್ಕಂಥವ್ರು ಇವತ್ತು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅವ್ರನ್ನೆಲ್ಲ ನಾವು ಜೀವನ ಪರ್ಯಂತ ಅವ್ರು ಬಾಳೆ ಮಾಡಂಗ್ ಮಾಡಿವಿನ, ಯಾವುದೇ ಒಂದು ಅಂತ ಕೆಟ್ಟ ಕೆಲ್ಸಕ್ಕೆ ಎಂದೂ ಹೋಗಲ್ಲ ಅಂತಂದು ನಾನು ಹೇಳಕ್ ಇಷ್ಟಪಡ್ತೀನಿ.
ಒನ್ not eight ಹಾಕಿನ ಮುಂಚೆ ಒಂದು ಟಾಟಾ ಸುಮೋನ ಬಿಟ್ಟಿದ್ರು.
ಯಾವಾಗ್ಲೂ ಅಂತ ಕೆಲ್ಸಕ್ಕೆ ಹೋಗಿಲ್ಲ. ಏನೋ ಒಂದು ಆಪಾದನೆ ಬಂದಿತ್ತು, ಮಂಜುನಾಥ ಸ್ವಾಮಿ ನಮ್ಮ ನ್ಯಾಯದೇವತೆ ಇದು ಮಾಡಿದ್ರು.
ನ್ಯಾಯಕ್ಕೆ ಜಯ ಸಿಕ್ಕಿದೆ.